ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಶಿವಶರಣ ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ ಹೈನುಗಾರಿಕೆಯಲ್ಲಿ ರಾಸುಗಳ ಹಾಲು ಉತ್ಪಾದನೆಯ ಕೆಚ್ಚಲ ಭಾಗದಲ್ಲಿ ರಕ್ತ ಹೀರುವ ಉಣ್ಣೆ ಹುಳದ ವಿಶ್ಲೇಷಣೆಯನ್ನು ಕಾಣಬಹುದು. ಶಿವಶರಣರ ವಚನ ಸಂಪುಟ ವಚನ ಸಂಖ್ಯೆ 30ರಲ್ಲಿ ವಚನ ಈ ರೀತಿಯಾಗಿದೆ. ಉಣ್ಣೆ ಕೆಚ್ಚಲ ಹತ್ತಿ ಉಂಬದೆ ನೊರೆವಾಲ, ಪುಣ್ಯಕ್ಷೇತ್ರದಲ್ಲಿ ಹುಟ್ಟಿ ಉಣ್ಣದವನು ಆ ಉಣ್ಣೆಯಿಂದ ಕರಕಷ್ಟ ಕಾಣ ರಾಮನಾಥ. ಹೈನು ರಾಸುಗಳಲ್ಲಿ ಹಾಲು ಉತ್ಪಾದನೆಗೆ ಕೆಚ್ಚಲು ಒಂದು ಪ್ರಮುಖವಾದ ಅಂಗ. ಪ್ರಾಣಿಜನ್ಯ ಹಾಲು ಕೆಚ್ಚಲಿನಲ್ಲಿ ಉತ್ಪಾದಿಸಲ್ಪಡುತ್ತದೆ. ಆದ್ದರಿಂದ ಕೆಚ್ಚಲನ್ನು ಹಾಲು ಉತ್ಪಾದಿಸುವ ಕಾರ್ಖಾನೆ ಎಂದರೆ ತಪ್ಪಾಗಲಾರದು. ಇಂತಹ ಕೆಚ್ಚಲಿಗೆ ಸೋಂಕು ಅಥವಾ ಹುಳುಗಳ ಕಾರಣಗಳಿಂದಾಗಿ ಉರಿಯೂತ ಬಂದರೆ ಇಂತಹ ಸ್ಥಿತಿಗೆ ನಾವು ಕೆಚ್ಚಲು ಬಾವು ಎಂದು ಕರೆಯಲಾಗುತ್ತದೆ. ಕೆಚ್ಚಲ ಎಂಬ ಪದ ಸ್ಥಳೀಯವಾದದ್ದು ಕನ್ನಡ ಪದ. ಮೊದಲ ಸಾಲಿನಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಉಣ್ಣೆ ಎಂಬ ಹುಳು ದನಕರಗಳ ಮೆತ್ತನೆಯ ಭಾಗದಲ್ಲಿ ಕುಳಿತು ರಕ್ತ ಉಣ್ಣುತ್ತದೆ. ಆಕಳೋ ಎಮ್ಮೆಯೋ ಅದರ ಕೆಚ್ಚಲು ಮೃದುವಾಗಿರುತ್ತದೆ, ಅದರಲ್ಲಿ ಹಾಲು ತುಂಬಿರುತ್ತದೆ. ಅಂಥ ಭಾಗದಲ್ಲಿ ಉಣ್ಣೆ ಕುಳಿತರೂ ಜೀವಾಮೃತವಾದ ಹಾಲನ್ನು ಕುಡಿಯಲು ಸಾಧ್ಯವಾಗುವುದಿಲ್ಲ, ರಕ್ತ ಕುಡಿಯಬಹುದಷ್ಟೇ. ಹಸುಗಳಿಗೆ ಉಣ್ಣೆ ಎಂಬ ಹುಳುಗಳ ಕಾಟವಿರುತ್ತದೆ. ಅವು ಹಸುಗಳ ಕೆಚ್ಚಲಿಗೆ ಹತ್ತಿಕೊಂಡು ರಕ್ತ ಹೀರುತ್ತಿರುತ್ತವೆ. ಆದರೆ ಅವು ರಕ್ತ ಹೀರುವ ಕ್ಷುದ್ರ ಜಂತುಗಳು. ಅವು ರಕ್ತ ಹೀರುತ್ತವೆ ಹೊರತು ಕೆಚ್ಚಲದಲ್ಲಿರುವ ನೊರೆ ಹಾಲನ್ನು ಹೀರುವುದಿಲ್ಲ. ರಕ್ತ ಪಿಪಾಸುಗಳಾದ ಅವಕ್ಕೆ ಅಮೃತದಂತಹ ಹಾಲಿನ ಸವಿ ಹೇಗೆ ಗೊತ್ತಾಗುತ್ತದೆ? ಉಣ್ಣೆ ಎಂದರೆ ರಕ್ತವನ್ನಲ್ಲದೆ ಮತ್ತೇನನ್ನು? ಉಣ್ಣೆ ನೆಂದು ಪ್ರಾಣಿಯ ಚರ್ಮಕ್ಕೆ ಕಚ್ಚಿಕೊಂಡು ತನ್ನ ಸೂಜಿ ನಾಲಿಗೆಯಿಂದ ಅದರ ರಕ್ತನಾಳಕ್ಕೆ ಕನ್ನವಿಟ್ಟು ಅಲ್ಲೇ ತನ್ನ ಅನ್ನವನ್ನು ಕಾಣುವ ಕಠಿಣ ನಿರ್ದಯಿ ಗ್ರಂಥಿ ಜಂತುವದು. ಅದು ಹಸುವಿನ ಕೆಚ್ಚಲಲ್ಲೇ ಇರಬಹುದು, ಆ ಕೆಚ್ಚಲಲ್ಲಿ ಅಮೃತವಿರಬಹುದು. ಆದರೆ ಅದಕ್ಕೆ ಬೇಕಾಗಿರುವುದು ಹಸುವಿನ ಪ್ರಾಣರಸವಾದ ರಕ್ತವೇ ಹೊರತು ವಾತ್ಸಲ್ಯ ರಸವಾದ ಹಾಲಲ್ಲ. ಅದರ ಬಾಯಲ್ಲಿ ಮುದ್ದಿಸುವ ತುಟಿಯಿಲ್ಲ, ಆ ತುಟಿಯಲ್ಲಿ ಮೋದಿಸುವ ಆರ್ದ್ರವಿಲ್ಲ. ಅದಕ್ಕಿರುವುದು ಸೂಜಿ ನಾಲಿಗೆಯೊಂದೇ. ಆ ಮೂಲಕ ರಕ್ತ ಹೀರಲು ತಿದಿಯ ಮಾದರಿಯ ಚೀಲ ಅದರ ಮಿಕ್ಕ ದೇಹವೆಲ್ಲ. ಅದು ಹೇಗೆ ರಕ್ತ ಹೀರಿ ತನ್ನ ಆಯುರ್ಮಾನ ಮುಗಿದು ಸಾಯುವುದು? ಅದರ ಮರಿಯ, ಆ ಮರಿಯ, ಆ ಮರಿಯ, ಅದರ ಮೊಮ್ಮರಿಯ ಜೀವನದ ರುಚಿಯ ಪರಿಯೂ ಅದೇ. ಅಲ್ಲೇ ಆ ಪುಣ್ಯ ಕೋಟಿಯ ದಯಾಮೃದಲವಾದ ಕೆಚ್ಚಲಲ್ಲೇ ನಡೆಯುವುದು ಅದರ ರಕ್ತಪಾನ ಕ್ರೀಡೆ. ಈ ಉಣ್ಣೆಯ ಇನ್ನೊಂದು ಅವತಾರ ಆದ್ಯತನ ಉದರಾಂಬರನ ಶರಣ ನರನಾರಿ ಸಂತಾನ. ಇವರು ಅಂದಿನ ಪುಣ್ಯಾತ್ಮರ ಪ್ರಭಾವಲಯನ್ನ ಎನ್ನಬಹುದಾದ ಪುಣ್ಯಕ್ಷೇತ್ರಗಳಲ್ಲಿದ್ದರೂ ಅಲ್ಲಿ ಅವರಿರುವುದು ಉಣ್ಣೆಯಂತೆ, ಸಾಯುವುದು ಉಣ್ಣೆಯಂತೆ. ಉಣ್ಣೆಗಿದ್ದಿದ್ದರೆ ಈ ನರನಾರಿ ಸಂತಾನದ ಮಾದರಿಯ ದೇಹ ಮತ್ತು ಅದರ ಮನೋಬುದ್ಧಿ ಅಹಂಕಾರಿ ಚಿತ್ತ ಆ ಉಣ್ಣೆಯಾಗುತ್ತಿತ್ತು. ಚಿನ್ಮಯದ ಗರಣೆ ಅಂದ ಮೇಲೆ ಎಲ್ಲಿ ಏನು ಉಣ್ಣಬೇಕೆಂದರಿಯದೆ ಮಾನವನು ಉಣ್ಣೆಗಿಂತ ಕೀಳಲ್ಲವೇನು? ಪುಣ್ಯಕ್ಷೇತ್ರಗಳಲ್ಲಿ ಹುಟ್ಟಿದವರನ್ನು ಜೇಡರ ದಾಸಿಮಯ್ಯ ಇಂಥ ಕ್ಷುದ್ರ ಉಣ್ಣೆಗಳಿಗೆ ಹೋಲಿಸಿದ್ದಾನೆ. ಅವರು ಪುಣ್ಯಕ್ಷೇತ್ರಗಳಲ್ಲಿ ಹುಟ್ಟಿ ಉಣ್ಣೆಯಂತಿರದೆ ನೊರೆಹಾಲಿನ ಸವಿಯನ್ನು ಉಣ್ಣಬೇಕು. ಅಂದರೆ ಆ ಪವಿತ್ರ ಸ್ಥಾನದ ಮಹಿಮೆಯನ್ನು ಅರಿತುಕೊಂಡು ತಾವು ಮಹಿಮಾವಂತರಾಗಬೇಕು. ಅದಕ್ಕೆ ಅವಕಾಶವಿದ್ದರೂ ಕ್ಷುದ್ರ ಜೀವಿಗಳಾಗಿಯೇ ಮುಗಿದು ಹೋಗಬಾರದು. ಅಂಥವರು ಉಣ್ಣೆಗಳಿಗಿಂತಲೂ ಕೀಳಾಗುತ್ತಾರೆ. ಪುಣ್ಯಕ್ಷೇತ್ರವಿರಬಹುದು, ಪುಣ್ಯ ಜೀವಿಗಳಾದ ಮಹಾನುಭಾವ ಇರಬಹುದು. ಅಂತ ಸಾನ್ನಿಧ್ಯದಲ್ಲಿರುವಾಗ ಪ್ರತಿಯಾಗಿ ತಾವು ಹಿರಿಯರಾಗಲು, ಹಿರಿತನವನ್ನು ಪಡೆಯಲು ಪ್ರಯತ್ನಿಸಬೇಕೆಂಬುದು ಈ ವಚನದ ಆಶಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.